ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಮೂವತ್ಮೂರು ಇಂಚು ಎದೆ ಸುತ್ತಳತೆಯ ಬೋಟ್ ನೆಕ್ ಬ್ಲೌಸ್, ಓಕೆನಾ? ಎಕ್ಸಾಕ್ಟ್ ಬೋಟ್ ನೆಕ್ ಬ್ಲೌಸ್ ನ ಕಂಪ್ಲೀಟ್ ಕಟಿಂಗ್ details ಹೇಳ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು, ಸೊ ಇದೇ ತಿಂಗಳು ಇಂಟರ್ಮೀಡಿಯೇಟ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ varieties of blouses, varieties of gowns, ಹಾಗೆ ಒಂದು ಯೂನಿಫಾರ್ಮ್ ಕುರ್ತಾ. ಸೊ ಇದಿಷ್ಟು ಹೇಳ್ಕೊಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕ್ಲಿಯರ್ ಆಗಿ ಏನೇನು ಹೇಳ್ಕೊಡ್ತೀನಿ ಅನ್ನೋದು ನಿಮ್ಗೆ ಏನಾದ್ರು ಬೇಕಿದ್ರೆ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಇನ್ ಕೇಸ್ ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಲಿಂಕ್ ಕಳಿಸಿ, ಇಂಟರ್ಮೀಡಿಯೇಟ್ ಕ್ಲಾಸ್ ಲಿಂಕ್ ಕಳಿಸಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲೂ ಕಳಿಸ್ಕೊಡ್ತೀವಿ, ಓಕೆನಾ? ಸೊ ಇಂಟ್ರೆಸ್ಟ್ ಇರೋರು ಪೇ ಮಾಡಿ ಜಾಯಿನ್ ಆಗ್ಬೋದು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು. So already first batch run ಆಗ್ತಾ ಇದೆ, ಇದು ಬಂದು ಸೆಕೆಂಡ್ ಬ್ಯಾಚ್ ಇಂಟರ್ಮೀಡಿಯೇಟ್ ಕ್ಲಾಸ್, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್, ಅಪ್ಪರ್ ಚೆಸ್ಟ್ ಬಂದು ಮೂವತ್ತ್ ಮೂರು ಇಂಚು. ಸೊ ಇದ್ರ ಪ್ರಕಾರ ಬೋಟ್ ನೆಕ್ ಬ್ಲೌಸ್. ಸೊ ಕೆಲವರಿಗೆ ತುಂಬಾನೇ ಗೊಂದಲ ಇರುತ್ತೆ, ಬೋಟ್ ನೆಕ್ ಬ್ಲೌಸ್ಗೆ ಶೋಲ್ಡರ್ ಯಾವ ರೀತಿ ಇಟ್ಕೊಳ್ಬೇಕು. ಸೊ ಅದ್ರ ಬಗ್ಗೆ ಎಲ್ಲ ಇವತ್ತು ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ, ಓಕೆನಾ? ಸೊ ಬೋಟ್ ನೆಕ್ ಬ್ಲೌಸ್ಗೆ ನಮಗೆ <clears throat> ಬೇಕಾಗಿರುವಂತಹ ಮೆಷರ್ಮೆಂಟ್, ಎಕ್ಸಾಕ್ಟ್ ಶೋಲ್ಡರ್ ಮೆಷರ್ಮೆಂಟ್ ಪಕ್ಕ ಬೇಕೇ ಬೇಕು. ನಾರ್ಮಲ್ ಬ್ಲೌಸ್ಗೆ ನಾವು ಡೀಪ್ ನೆಕ್ it it ಇಡ್ತೀವಲ್ಲ, ಸೊ ಅದ್ರ ಮೇಲೆ ನಾವು ಅದ್ರ ಬೇಸಿಸ್ ಮೇಲೆ ನಾವು ಏನ್ ಮಾಡ್ತೀವಿ, ಶೋಲ್ಡರ್ ಇಟ್ಬಿಡ್ತೀವಿ. ಆದ್ರೆ ಕಾಲರ್ ಇದು ಬೋಟ್ ನೆಕ್ ಬ್ಲೌಸ್ಗೆ ಎಕ್ಸಾಕ್ಟ್ ಅವ್ರದ್ದು ಬಾಡಿ ಶೋಲ್ಡರ್ ಏನಿದೆ, ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು. ಸೊ ಅದಿಲ್ದಿರಾನು ಮಾಡ್ಬೋದು, ಬಟ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಬಟ್ ಬಾ ಏನ್ ಬಾಡಿ ಮೆಷರ್ಮೆಂಟ್ ಇದೆ ಶೋಲ್ಡರ್, ಸೊ ಅದಿದ್ರೆ ನಿಮ್ಗೆ ಬೆಸ್ಟ್, ಓಕೆನಾ? ಸೊ ಇವ್ರದ್ದು ಶೋಲ್ಡರ್ ಬಂದು ಹದಿನಾಲ್ಕು ಇಂಚು. ಸೊ ಅಪ್ಪರ್ ಚೆಸ್ಟ್ ಬಂದು ಮೂವತ್ತ್ ಮೂರು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆ ಎಂಟು ಕಾಲ್ ಬರುತ್ತೆ. ಸೊ ಎಂಟು ಕಾಲ್ಗೆ ಮೂರು ಇಂಚು ಸೇರಿಸಿ ಹನ್ನೊಂದು ಕಾಲ್ ಆಗುತ್ತೆ. ಸೊ ಹನ್ನೊಂದು ಕಾಲು. ಸೊ ಈ ರೀತಿ ಫೋಲ್ಡೆಡ್ ಅಲ್ಲಿ, ಇದು ಲೈನಿಂಗ್ ನಾನು ಹಾಕೊಂಡಿದ್ದೀನಿ, ಫೋಲ್ಡೆಡ್ ಅಲ್ಲಿ ಈ ರೀತಿ ಪೀಸ್ ಹಾಕೊಂಡಿದ್ದೀನಿ. ಹನ್ನೊಂದು ಕಾಲ್ ಬರಬೇಕು ಫೋಲ್ಡೆಡ್ ಅಲ್ಲಿ. ಸೊ ಬರ್ತಾ ಇದೆ ಇದು. ಸೊ ಹನ್ನೊಂದು ಕಾಲಿದೆ. ಈ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಓಕೆ, ಸೊ ಅಗಲ ತಗೊಂಡಿದ್ದಾಯ್ತು, ಉದ್ದ ತಗೊಳ್ಬೇಕು. ಸೊ ಇವ್ರದ್ದು ಲೆಂತ್ ಬಂದು ಹದಿನಾಲ್ಕು ಇಂಚು. ಸೊ ಫಸ್ಟ್ ನಾನು ಬ್ಯಾಕ್ ಪಾರ್ಟ್ಗೆ ನಾನು ಮಾರ್ಕ್ ಹಾಕ್ತಾ ಇರೋದು, ಬ್ಯಾಕ್ ಬೇರೆ ಫ್ರಂಟ್ ಬೇರೆ ಸಪ್ರೇಟ್ ಆಗಿ ಹಾಕೊಳ್ಬೇಕು. ಇವ್ರದ್ದು ರೆಡಿ ಬ್ಲೌಸ್ ಬಂದು ಹದಿನಾಲ್ಕು ಇಂಚ್ ಬೇಕು. ಸೊ ಅದಕ್ಕೆ ಒನ್ ಇಂಚು ಸೇರಿಸಿ ನಾನು ಇಲ್ಲಿ ಹದಿನೈದು ಇಂಚು ಲೆಂತ್ ಅಲ್ಲಿ ಬ್ಲೌಸ್ ನ ಮಾರ್ಕ್ ಮಾಡ್ತಾ ಇದ್ದೀನಿ, ಹದಿನೈದು ಇಂಚಿಗೆ. ಸೊ ಈ ರೀತಿ ಇಟ್ಕೊಂಡು ಸ್ಟ್ರೈಟ್ ಲೈನ್ ಹಾಕೊಳ್ಳಿ, ಕಟ್ ಮಾಡ್ಕೊಳ್ಳೋಣ.
ಸೊ ಇದು ಬ್ಯಾಕ್ ಪಾರ್ಟ್, ಫ್ರಂಟ್ ಪಾರ್ಟ್ಗೆ ಆಮೇಲೆ ಹಾಕೊಳ್ಳೋಣ. ಸೊ ಶೋಲ್ಡರ್ ಇಟ್ಕೊಳ್ಳೋಣ. ಶೋಲ್ಡರ್ ಇವ್ರದ್ದು ಹದ್ನಾಲ್ಕು ಇಂಚು. ಸೊ ಅದರಲ್ಲಿ ಅರ್ಧ ಅಂದ್ರೆ ಏಳು ಇಂಚು. ಸೊ ಏಳು ಇಂಚ್ಗೆ ನಾನಿಲ್ಲಿ ಶೋಲ್ಡರ್ ಇಟ್ಕೊಳ್ತಾ ಇದ್ದೀನಿ. ಸೊ ಏಳು ಇಂಚ್ಗೆ ಅರ್ಧ ಇಂಚು ಸೇರಿಸಿ ಏಳುವರೆ ಇಂಚ್ಗೆ ನಾನು ಆರ್ಮೋಲ್ ಲೆಂತ್ ನ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಆರ್ಮೋಲ್ ಲೆಂತ್ ಏಳುವರೆ ಇಂಚ್ಗೆ. ಸೊ ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿ ಏನ್ ಏಳು ಇಂಚು ಮಾರ್ಕ್ ಹಾಕಿದೀವಿ ಅದೇ ಏಳು ಇಂಚ್ಗೆ ಇಲ್ಲೂ ಕೂಡ ಮಾರ್ಕ್ ಹಾಕಿ ಒಂದು ಲೈನ್ ನ ಡ್ರಾ ಮಾಡ್ಕೊಳ್ಳೋಣ ಈ ರೀತಿ. ಸೊ ಅಪ್ಪರ್ ಚೆಸ್ಟ್ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಎಂಟು ಕಾಲು ಇಂಚು. ಎಂಟು ಕಾಲು ಇಂಚ್ಗೆ ನಾನು ಇಲ್ಲಿ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ ಎರಡು ಇಂಚು. ಜಸ್ಟ್ ಇದನ್ನ ಹೀಗೆ ಶೇಪ್ ಕೊಟ್ಕೊಳ್ಳೋಣ ಇಷ್ಟೇ. ನೋಡಿ ಇಷ್ಟು ಆಯ್ತು. ನೆಕ್ ಪಾರ್ಟ್ಗೆ ನಾನು ಲಾಸ್ಟ್ ಬರ್ತೀನಿ. ಶೋಲ್ಡರ್ ಏನಿದೆ ಅಷ್ಟು ಇಟ್ಕೊಂಡ್ವಿ. ಆ ಶೋಲ್ಡರ್ಗೆ ಹಾಫ್ ಇಂಚು ಸೇರಿಸಿ ಆರ್ಮೋಲ್ ಅಂತ ಇಟ್ಕೊಂಡ್ವಿ. ಸೊ ಇವ್ರದ್ದು ನೆಕ್ಸ್ಟ್ ನಮ್ಗೆ ಬೇಕಾಗಿರೋದು ವೇಸ್ಟ್ ರೌಂಡ್, ಸೊಂಟದ ಸುತ್ತಳತೆ ಇಪ್ಪತ್ತೆಂಟು ಇಂಚು. ಸೊ ನಾಲ್ಕರಿಂದ ಡಿವೈಡ್ ಮಾಡಿದಾಗ ಏಳು ಬರುತ್ತೆ. ಏಳು ಇಂಚ್ಗೆ ಒಂದ್ ಇಂಚು ಸೇರಿಸಿ ಎಂಟು ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ಒಂದ್ ಇಂಚ್ ಸೇರಿಸ್ಕೊಂಡಿದೀವಲ್ಲ, ಆ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಡಾಟ್ ಎಲ್ಲಿ ಇಡ್ಬೇಕು ಅನ್ನುವ ಎಕ್ಸಾಕ್ಟ್ ಮಾರ್ಕ್ ಅದು. ಸೊ ಈ ಪಾಯಿಂಟ್ ಇಂದ ಎರಡು ಇಂಚು ಇಲ್ಲಿಗೆ ಮಾರ್ಜಿನ್ಗೆ ಹಾಕೊಳ್ಳಿ. ಇವಾಗ ಇಲ್ಲಿಂದ ಇಲ್ಲಿಗೆ ನಾವು ಲೈನ್ ಸೇರಿಸ್ಕೊಳ್ಳೋಣ. ಸೊ ಡಾಟ್ ಲೆಂತ್ ಆಮೇಲೆ ಹಾಕೊಳ್ಳೋಣ. ಸೊ ಇದು ಬಂದು ಬೋಟ್ ನೆಕ್ ಬ್ಲೌಸ್, ಬಟ್ ಇಲ್ಲಿ ಯಾವುದೇ ಬ್ರಾಡ್ ಅಥವಾ ಡಿಸೈನ್ ಅಥವಾ ಏನು ಓಪನ್ ಇರಲ್ಲ. ಎಕ್ಸಾಕ್ಟ್ ಏನಿದೆ ಬೋಟ್ ನೆಕ್ ಬ್ಲೌಸ್, ಸೊ ಅದನ್ನ ನಾನು ಇಡ್ತಾ ಇರೋದು. ಇಲ್ಲಿ ನೋಡಿ ಬೋಟ್ ನೆಕ್ ಬ್ಲೌಸ್ ಅಂತ ಬಂದಾಗ, ಸೊ ಬೋಟ್ ನೆಕ್ ಅಂತ ಅಂದ್ರೆ ದೋಣಿ ಆಕಾರ, ಓಕೆನಾ? ಸೊ ದೋಣಿ ಹೇಗಿರುತ್ತೆ, ಈ ರೀತಿ ಇರುತ್ತೆ ದೋಣಿ, ಓಕೆನಾ? ಸೊ ಈ ಆಕಾರ ಬರ್ಬೇಕು. ಸೊ ಈ ಆಕಾರ ಬರ್ಬೇಕು ಅಂದ್ರೆ ಈ ಏನ್ ವಿಡ್ತಿದೆ, ಸೊ ಈ ವಿಡ್ತ್ ಬಂದು ಈ ಅಗಲ ಬಂದು ಜಾಸ್ತಿ ಇರ್ಬೇಕು, ಓಕೆನಾ? ಸೊ ಇಲ್ಲಿ ಏನಾಗುತ್ತೆ, ನಮ್ಗೆ ನಾರ್ಮಲ್ ಬ್ಲೌಸ್ ಅಲ್ಲಿ ಏನ್ ಶೋಲ್ಡರ್ ಡ್ರಾಪ್ ಆಗುತ್ತೆ, ಸೊ ಆ ರೀತಿ ಈ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಶೋಲ್ಡರ್ ಡ್ರಾಪ್ ಆಗಲ್ಲ.
ಸೊ ಏನಕ್ಕಂದ್ರೆ ಈ ಏನ್ ಶೇಪ್ ಬರ್ಬೇಕು, ಈ ಶೇಪ್ ಬರ್ಬೇಕಾದ್ರೆ ಈ ಅಗಲ ಜಾಸ್ತಿ ಇರ್ಬೇಕು, ಹಾಗೆ ಈ ಲೆಂತ್ ಡೀಪ್ ಬಂದು ಕಡಿಮೆ ಇರ್ಬೇಕು. ಸೊ ಅವಾಗ್ಲೇನೆ ಬರ್ಬೋದು ಬರೋದು, ಓಕೆನಾ? ಸಪೋಸ್ ಲೆಂತ್ ಜಾಸ್ತಿ ಇದ್ರೆ ಏನಾಗತ್ತೆ ನೋಡಿ, ಈ ಲೆಂತ್ ಇಡ್ತೀನಿ, ಓಕೆನಾ? ಈ ಲೆಂತ್ ಇಟ್ಟಾಗ ನಾವು ಈ ಅಗಲ ಜಾಸ್ತಿ ಇಡಕ್ಕಾಗಲ್ಲ. ಏನಕ್ಕಂದ್ರೆ ಡೀಪ್ ಬಂದಷ್ಟು ನಾವು ಈ ಅಗಲನ ಕಡಿಮೆ ಮಾಡ್ಕೊಳ್ಬೇಕು. ಸೊ ಅವಾಗ ಏನ್ ಮಾಡ್ತೀವಿ, ನಾವು ಕಡಿಮೆ ಮಾಡ್ತೀವಿ. ಸೊ ಈ ಲೆಂತ್ಗೆ ಇವಾಗ ನಾವು ಇಟ್ಟಾಗ ಏನಾಗುತ್ತೆ, ರೌಂಡ್ ನೆಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಬೋಟ್ ನೆಕ್ ಬರಲ್ಲ. ಸೊ ಹಾಗಾಗಿ ಡೀಪ್ ನೆಕ್ ಬ್ಲೌಸ್ ಅಂತ ಬಂದಾಗ ನಾವು ಶೋಲ್ಡರ್ನ ಕಡಿಮೆ ಇಟ್ಕೊಳ್ತೀವಿ, ಈ ರೀತಿ ರೌಂಡ್ ಶೇಪ್ ಇಡ್ತೀವಿ. ಬೋಟ್ ನೆಕ್ ಅಂತ ಬಂದಾಗ ನಿಮ್ಗೆ ಎಕ್ಸಾಕ್ಟ್ ಬೋಟ್ ನೆಕ್ ಬೇಕು ಅಂದ್ರೆ ಈ ಲೆಂತ್ ನ ಕಡಿಮೆ ಇಟ್ಕೊಳ್ಳೇಬೇಕು. ಜಾಸ್ತಿ ಇಟ್ಕೊಂಡ್ರೆ ಅದು ಯಾವುದೇ ಕಾರಣಕ್ಕೂ ಬೋಟ್ ನೆಕ್ ಆಗಲ್ಲ. ಸೊ ಈ ವಿಡ್ತು ಜಾಸ್ತಿ ಇರ್ಬೇಕು. ಸೊ ಇಲ್ಲಿ ಏನಾಗುತ್ತೆ, ಇಲ್ಲಿ ಶೋಲ್ಡರ್ ಬರುತ್ತಲ್ಲ ನಮ್ದು, ಇದು ಶೋಲ್ಡರ್ ಬರುತ್ತೆ ನಮ್ದು, ಓಕೆನಾ? ಸೊ ಇದು ಇಲ್ಲೇ ತೋರಿಸ್ತೀನಿ ನಿಮ್ಗೆ. ಈ ಶೋಲ್ಡರ್ ಏನ್ ಬರುತ್ತೆ, ಸಾರಿ ಈ ಆರ್ಮೋಲ್ ಲೆಂತ್, ಈ ಚಿಕ್ಕದಾಗಿ ನೀವು ಶೋಲ್ಡರ್ ಇಟ್ಕೊಂಡು ಇದನ್ನ ದೊಡ್ಡದಾಗಿ ಇಟ್ಕೊಳ್ಬೋದು, ಬ್ರಾಡ್ ಹಾಕ್ತಿವಿ ಪರವಾಗಿಲ್ಲ ಅನ್ನೋರು. ಸೊ ಇಲ್ಲಿ ನೋಡಿ, ಈ ಅಗಲ ಇಟ್ಕೊಂಡು ಶೋಲ್ಡರ್ನ ಕಡಿಮೆ ಇಟ್ಕೊಳ್ಬೋದು ನಾವು ಬ್ರಾಡ್ ಆಗಿ ಹಾಕ್ತಿವಿ ಅನ್ನೋರು, ಓಕೆನಾ? ಸೊ ಇದು ಬಂದು ನಾನು ಒಂದು ಸ್ಕೂಲ್ ಟೀಚರ್ ಯೂನಿಫಾರ್ಮ್ ಸ್ಟಿಚ್ ಮಾಡ್ತಾ ಇರೋದು. ಸೊ ಹಾಗಾಗಿ ಅವರು ಆ ಥರ ಎಲ್ಲ ತುಂಬಾ ಬ್ರಾಡ್ ಇಡ್ಸಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಏನ್ ಮಾಡ್ತೀನಿ, ಇಲ್ಲಿಂದ ನಾಲ್ಕು ಇಂಚ್ ಇಡ್ತೀನಿ, ನಾಲ್ಕು ಇಂಚು. ಸೊ ಇಲ್ಲಿಂದ ನೋಡಿ ಮೂರ್ ಇಂಚ್ ಇರುತ್ತೆ. ಸ್ಟಿಚಿಂಗ್ ಎಲ್ಲ ಹೋಗಿ ನಮ್ಗೆ ಇಲ್ಲಿ ಎರಡು ಕಾಲು ಇಂಚು ಸಿಗುತ್ತೆ. ಸೊ ಸಾಕು. ಸೊ ಇಲ್ಲಿ ಏನ್ ಮಾಡ್ಬೋದು, ನೀವು ಬೇಕಾದ್ರೆ ಒಂದ್ ಇಂಚು ಇಲ್ಲಿ ಇಟ್ಕೊಂಡು ಸೊ ಇಷ್ಟು ನೀವು ಆ ಏನಿದೆ ಬ್ರಾಡ್ ತೆಗಿಬೋದು. ಅಂದ್ರೆ ಒಂದ್ ಇಂಚ್ ಅಂದ್ರೆ ಇದಕ್ಕೆ ಮುಕ್ಕಾಲು ಇಂಚು ಸೇರಿಸಿ ಒಂದು ಮುಕ್ಕಾಲು ಇಂಚು, ಮುಕ್ಕಾಲು ಇಂಚು ಸಿಮಿಂಗ್ ಅಲೈನ್ಸ್ ಹೋಗುತ್ತೆ. ಒಂದ್ ಇಂಚು ರೆಡಿ ಶೋಲ್ಡರ್ ಬರುತ್ತೆ. ಸೊ ಮಿಕ್ಕಿದೆಲ್ಲ ನೀವು ಹಾಕೊಳ್ಬೋದು. ಒಂದು ಮುಕ್ಕಾಲು ಇಂಚು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡಿ ಮಿಕ್ಕಿದೆಲ್ಲ ನೀವು ಬೋಟ್ ನೆಕ್ಗೆ ಹಾಕೊಳ್ಬೋದು. ಸೊ ಬ್ರಾಡ್ ಹಾಕ್ತೀವಿ ಅನ್ನೋರು ಮಿನಿಮಮ್ ಇಲ್ಲಿಂದ ಮೂರುವರೆ ಇಂಚು ಸ್ಟಾರ್ಟ್ ಆಗ್ಬೇಕು ನೆಕ್ ವಿಡ್ತು. ಸೊ ಹಾಗೆ ನೆಕ್ ಲೆಂತು ಅಷ್ಟೇ ಮಿನಿಮಮ್ ಮೂರುವರೆ ಇಂಚು ಹಾಕೊಳ್ಬೇಕು. ಸೊ ಇಲ್ಲಿ ನಾನು ಮೂರುವರೆ ಹಾಕ್ತೀನಿ, ನಾಲ್ಕು ಇಂಚು ನೆಕ್ ಅಗಲ ಹಾಕ್ತೀನಿ. ಇಲ್ಲೊಂದು ಲೈನ್ ಡ್ರಾ ಮಾಡ್ಕೊಳ್ಳೋಣ. ಇಲ್ಲಿ ಬೋಟ್ ನೆಕ್ ಆಕಾರ ಕೊಡೋಣ ಈ ರೀತಿ. ಸೊ ಇಲ್ಲಿಂದ ನೋಡಿ, ಇಲ್ಲಿ ಯಾವುದೇ ಡಿಸೈನ್ ಬರಲ್ಲ, ಯಾವುದೇ ಓಪನ್ ಬರಲ್ಲ, ಜಸ್ಟ್ ಇಷ್ಟೇ ಬೋಟ್ ನೆಕ್ ಇಷ್ಟೇನೆ. ಸೊ ಇಲ್ಲಿಂದ ಒಂದು ಐದು ಇಂಚು ಅಥವಾ ಆರು ಇಂಚು, ಸೊ ಅಷ್ಟೇ, ಅದ್ರ ಮೇಲೆ ಇಡಕ್ ಹೋಗ್ಬೇಡಿ, ಚೆನ್ನಾಗಿ ಕಾಣಲ್ಲ. ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚು ಡಿವೈಡ್ ಮಾಡಿ ಹಾಕೊಳ್ಳಿ. ಸೊ ಇದು ನಮ್ಮ ಡಾಟ್ ನ ಲೆಂತ್. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ.
ಸೊ ಇಲ್ಲಿ ಕಟ್ ಮಾಡ್ಕೊಳ್ಬೋದು. ಸೊ ಇದನ್ನ ಸ್ಟಿಚಿಂಗ್ ಮಾಡಿ ಆದ್ಮೇಲೆ ಕಟ್ ಮಾಡ್ಕೊಳ್ತೀನಿ. So next front part. So front part ready ಹದಿನಾಲ್ಕು ಇಂಚು ಪ್ಲಸ್ ಒನ್ ಇಂಚು ಬ್ಯಾಕ್ ಪಾರ್ಟಿಗೆ ತಗೊಂಡಿದ್ವಿ. ಸೊ ಇಲ್ಲಿ ರೆಡಿ ಹದಿನಾಲ್ಕು ಇಂಚು ಪ್ಲಸ್ ಎರಡು ಇಂಚು ಫ್ರಂಟ್ ಪಾರ್ಟ್ಗೆ ತಗೊಳ್ಳೋಣ. ಹದಿನಾರು ಇಂಚು ತಗೊಳ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿ ಈ ರೀತಿ ಲೈನ್ ಹಾಕೊಳ್ಳೋಣ. ಸೊ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ತೀನಿ. ಸೊ ಈಗ ಫ್ರಂಟ್ ಹುಕ್ ಆಗಿರೋದ್ರಿಂದ ಇಲ್ಲಿ ನಾನು ಹಾಫ್ ಇಂಚು ಹುಪ್ಪಟ್ಟಿ ಕಾಜಪಟ್ಟಿಗೆ ಅಂತ ಬಿಡ್ತಾ ಇದ್ದೀನಿ ಈ ರೀತಿ. ಸೊ ಈಗ ಬ್ಯಾಕ್ ಪಾರ್ಟ್ ಅಲ್ಲಿ ಏನಿಟ್ಟಿದ್ವಿ ಅದೇ ತರ ಶೋಲ್ಡರ್ ಆರ್ಮೋಲ್ ಎಲ್ಲ ಇಟ್ಕೊಳ್ಳೋಣ. ಸೊ ಏಳು ಇಂಚು ಶೋಲ್ಡರ್, ಏಳುವರೆ ಇಂಚು ಆರ್ಮೋಲ್ ಲೆಂತ್. ಸೊ ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಎಷ್ಟು ಮಾರ್ಕ್ ಹಾಕಿದ್ವಿ ಸೊ ಅಷ್ಟೇ ಇದಕ್ಕೆ ಇಲ್ಲಿ ಕೂಡ ಏಳು ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಸೊ ಈ ರೀತಿ ಒಂದು ಲೈನ್ ಹಾಕೊಳ್ಳೋಣ. ಈಗ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಎಂಟು ಕಾಲು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕ್ತಾ ಇದ್ದೀನಿ, ಫ್ರಂಟ್ ಅಲ್ಲಿ ಡಾಟ್ ಬರುತ್ತಲ್ಲ ಸೊ ಆ ಡಾಟ್ಗೆ. ಸೊ ಅದಾದ್ಮೇಲೆ ಸೇಮ್ ನೆಕ್ ಬಿಡ್ತು ನಾಲ್ಕು ಇಂಚು, ನೆಕ್ ಡೀಪ್ ಬಂದು ಮೂರುವರೆ ಇಂಚು. ಸೊ ಇಲ್ಲಿ ಇಲ್ಲಿ ಎಷ್ಟು ನಾಲ್ಕು ಇಟ್ಟಿದೆ ಸೊ ಅಷ್ಟೇ ನಾಲ್ಕು ಇಲ್ಲೂ ಇಡ್ತೀನಿ. ಸೊ ಈ ರೀತಿ ಲೈನ್ ಹಾಕೊಂಡು ಬೋಟ್ ನೆಕ್ ಶೇಪ್ ಕೊಡಿ. ಸೊ ಇದಾದ್ಮೇಲೆ ಸೊ ಇಲ್ಲಿ ಆರ್ಮೋಲ್ ರೌಂಡ್ ಶೇಪ್ ಹಾಕೋಣ. ಸೊ ಆರ್ಮೋಲ್ ರೌಂಡ್ ಶೇಪ್ ಹಾಕೋಕ್ ಮುಂಚೆ ನಾನು ನಿಮ್ಗೆ ಇಲ್ಲಿ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಸೊ ಬೋಟ್ ನೆಕ್ ಬ್ಲೌಸ್ ಅಂತ ಬಂದಾಗ ನಾವು ಹಾಫ್ ಇಂಚು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ್ಲೇಬೇಕು, ಓಕೆನಾ? ನೋಡಿ, half inch shoulder slope front to back ಎರಡಕ್ಕೂ ಹಾಕ್ಬೇಕು. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ನೀವು ಹಾಕ್ಲೇಬೇಕು, ಇಲ್ಲ ಅಂದ್ರೆ ಶೋಲ್ಡರ್ ಹತ್ರ ಎದ್ ನಿಂತ್ಕೊಳ್ಳುತ್ತೆ ಅನ್ನೋ ಪ್ರಾಬ್ಲಮ್ ಬರುತ್ತಲ್ಲ, ಸೊ ಆ ಪ್ರಾಬ್ಲಮ್ ಬರುತ್ತೆ. ಸೊ ಇದಾದ್ಮೇಲೆ ಈಗ ಇಲ್ಲಿಂದ ನಾನು ಆರ್ಮೋಲ್ ರೌಂಡ್ ಶೇಪ್ ಹಾಕ್ತಾ ಇದ್ದೀನಿ, front armhole shape. So next bust point. ಇವ್ರದ್ದು ಬಸ್ಟ್ ಪಾಯಿಂಟ್ ಬಂದು ರೆಡಿ ಹತ್ತು ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಹಾಕೊಂಡು ಒಂದು ಲೈನ್ ಹಾಕೊಂಡ್ಬಿಡಿ.
ಸೊ ಅದಾದ್ಮೇಲೆ ಈ ಲೈನ್ ಇಂದ ಕೆಳಗೆ ಎರಡೂವರೆ ಇಂಚಿಗೆ ಅಂಡರ್ ಬಸ್ಟ್ ಲೈನ್, ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಗೊತ್ತಾಯ್ತಲ್ಲ, ಈಗ ನಾವು fitting stitch sorry fitting measurement ಹಾಕಬೇಕು. ಅಪ್ಪರ್ ಚೆಸ್ಟ್ ಆಲ್ರೆಡಿ ಹಾಕಿದೀವಿ. So middle chest, under bust line, ಇದು ಸೊಂಟದ ಸುತ್ತಳತೆ, ವೇಸ್ಟ್ ರೌಂಡ್. ಸೊ ಈಗ under bust sorry middle chest ಅಂದ್ರೆ ನಮ್ಮ ಏನು ನಮ್ಮ ಕಫ್ ಬರುತ್ತೆ ಅದರ ಅಲ್ಲಿ ಸುತ್ತಳತೆ ತಗೊಳ್ಬೇಕು. ಅವ್ರದ್ದು ಸುತ್ತ ಇವ್ರದ್ದು ಸುತ್ತಳತೆ ಸೊ ಇಲ್ಲಿ ತರ್ಟಿ ತ್ರೀ ಇದೆ, ಇಲ್ಲಿ ತರ್ಟಿ ಫೋರ್ ಇದೆ. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟೂವರೆ ಆಗುತ್ತೆ. ಮೂವತ್ನಾಲ್ಕು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟೂವರೆ ಆಗುತ್ತೆ. ಸೊ ಎಂಟೂವರೆಗೆ ಮಾರ್ಕ್ ಹಾಕಿದ್ದೀನಿ. ಅದೇ ಮಾರ್ಕ್ನ ಇಲ್ಲೂ ಕೂಡ ಹಾಕೋಬೇಕು. ಸೊ ಹಾಗೆ ಇಲ್ಲೂ ಕೂಡ ಹಾಕೊಬೇಕು. ಹಾಕೊಂಡು ನೋಡಿ ಈ ಎಲ್ಲಾ ಡಾಟ್ ಒಂದ್ ಲೈನ್ ಅಲ್ಲಿ ಬರೋ ತರ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿಂದ ಮಾರ್ಜಿನ್ಗೆ ಎರಡು ಇಂಚು ಈ ರೀತಿ ಲೈನ್ ಹಾಕೊಳ್ಳಿ. ಈಗ ನಾವು ಆ ಡಾಟ್ಸ್ ನ ಮಾರ್ಕ್ ಹಾಕ್ಬೇಕು. ಸೊ ಡಾಟ್ಸ್ ಮಾರ್ಕ್ ಹಾಕೊಳ್ಳಿಕ್ಕೆ ನಾವೇನ್ ಮಾಡ್ಬೇಕು, ಅಪ್ಪರ್ ಚೆಸ್ಟ್ ಮೂವತ್ತ್ ಮೂರು ಇಂಚ್ ಇದೆಯಲ್ಲ, ಸೊ ಅದನ್ನ ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ತ್ರೀ ಬರುತ್ತೆ. ಸೊ ಅದನ್ನ ಇಲ್ಲಿ ಮಾರ್ಕ್ ಹಾಕೊಳ್ಳಿ, ಇಲ್ಲೂ ಕೂಡ ಅದನ್ನೇ ಮಾರ್ಕ್ ಹಾಕೊಳ್ಳಿ. ಸೊ ಹಾಕೊಂಡು ಈ ರೀತಿ ಲೈನ್ ಹಾಕೊಳ್ಳಿ. ಇದು ನಮ್ಮ ಮೇನ್ ಡಾಟ್ ನ ಲೈನ್ ಆಯ್ತು. ವಿಡ್ತ್ ಹೇಗ್ ತಗೊಳ್ಳೋದು, ಇದರ ಅಗಲ ವೇಸ್ಟ್ ರೌಂಡ್ ಇದೆಯಲ್ಲ, ಸೊ ಇಪ್ಪತ್ತೆಂಟು ಇಂಚು ನಾಲ್ಕರಿಂದ ಡಿವೈಡ್ ಮಾಡಿದಾಗ ಇಪ್ಪ ಇಲ್ಲಿಗೆ ಬರ ಏಳು ಬರುತ್ತೆ. ಏಳು ಇಂಚ್ ಇಲ್ಲಿ ಮಾರ್ಕ್ ಹಾಕೊಳ್ಬೇಕು. ಇಲ್ಲಿಂದ ಇಲ್ಲಿ ಎಷ್ಟು ಮಿಗುತ್ತೆ ನೋಡಿ, ಒಂದೂವರೆ. ಸೊ ಆ ಒಂದೂವರೆನ ಎರಡೂ ಕಡೆ ಡಿವೈಡ್ ಮಾಡ್ಬೇಕು. ಮಾಡ್ಬಿಟ್ಟು ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇದು ಫಸ್ಟ್ ನಮ್ಮ ಮೇನ್ ಡಾಟ್ ಆಗುತ್ತೆ. ಸೊ ಅದಾದ್ಮೇಲೆ ಈ ಲೈನ್ ಇಂದ ಒಂದ್ ಇಂಚು ಮೇಲಕ್ಕೊಂದ್ ಮಾರ್ಕ್ ಹಾಕೊಂಡು ಈ ರೀತಿ ಶೇಪ್ ಕೊಡಿ, ಇಷ್ಟೇ. ಸೊ ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕಿ ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಪಾಯಿಂಟ್ ಇಂದ ಇಲ್ಲಿ ನೇರ ಈ ರೀತಿ ಇಟ್ಕೊಳ್ಳಿ, ಮತ್ತೆ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ನೇರ ಮಾರ್ಕ್ ಹಾಕೊಳ್ಳಿ. ಸೊ ಇದು ನಮ್ಮ boat neck blouse front part ನ ಮಾರ್ಕಿಂಗು. ಸೊ ಕಟ್ ಮಾಡ್ತಾ ಇದ್ದೀನಿ. ಸೊ ಶೋಲ್ಡರ್ ಸ್ವಲ್ಪ ಮಾರ್ಕ್ ಹಾಕಿದೀವಲ್ಲ, ಇದನ್ನ ಕಟ್ ಮಾಡ್ಬೇಕು.
ನೋಡಿ. ಸೊ ಇದು ಫ್ರಂಟ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್, ಇದು ನಮ್ಮ ಫ್ರಂಟ್ ಪಟ್ಟಿ, ಓಕೆನಾ? ಸ್ಲೀವ್ ಕಟಿಂಗ್ ತೋರಿಸ್ತಾ ಇಲ್ಲ, ಏನಕ್ಕಂದ್ರೆ ನಾರ್ಮಲ್ ಬ್ಲೌಸಿಗೆಲ್ಲ ಸುಮಾರು ಸರಿ ತೋರಿಸಿದೀನಿ. ನಾರ್ಮಲ್ ಬ್ಲೌಸಿಗೆ ಏನ್ ಕಟಿಂಗ್ ಮಾಡ್ತೀವಿ ಸೇಮ್ ಟು ಸೇಮ್, ಅದ್ರಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಸೊ ಅದೇ ತರ ಕಟ್ ಮಾಡ್ಕೊಳ್ಳಿ. ಸೊ ಇದು ನಮ್ಮ ಮೂವತ್ಮೂರು ಇಂಚು ಬೋಟ್ ನೆಕ್ ಬ್ಲೌಸ್ ನ ಕಟ್ಟಿಂಗ್, ಓಕೆನಾ? I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿಂದ ನಿಮ್ಗೆ ಇನ್ನೂ ಕ್ಲಿಯರ್ ಆಗಿ ಕ್ಲಾಸಸ್ ಬೇಕಾ, ಇನ್ನೂ ಕ್ಲಿಯರ್ ಆಗಿ ನಿಮ್ಗೆ ಸ್ಟಿಚಿಂಗ್ದು ಮತ್ತೆ ಕಂಪ್ಲೀಟ್ ಡೀಟೇಲ್ ನಿಮ್ಗೆ ಬೋಟ್ ನೆಕ್ ಬ್ಲೌಸ್ ಅಥವಾ ಕಾಲರ್ ನೆಕ್ ಬ್ಲೌಸ್ ಅಥವಾ princess cut blouse with princess cut blouse cuff, ಹಾಗೆ ಯೂನಿಫಾರ್ಮ್ ಚೂಡಿದಾರ್ ವಿತ್ ಕೋಟ್, ಎರಡು ರೀತಿ ಗೌನ್, ಕಟೋರಿ ಬ್ಲೌಸ್, ಸೊ ಇದೆಲ್ಲ ನಿಮಗೆ ಬೇಕು ಅಂತ ಅಂದ್ರೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಅಲ್ಲಿ ಪ್ರತಿಯೊಂದಕ್ಕೂ ಬಾಡಿ ಮೆಜರ್ಮೆಂಟ್ ಹೇಗೆ ತೆಗೆಯೋದು ಅಂತ ತೋರಿಸ್ತೀನಿ, ಪ್ರತಿಯೊಂದಕ್ಕೂ ನೋಟ್ಸ್ ಕೂಡ ಕೊಡ್ತೀನಿ, ಆ, ಪ್ರತಿಯೊಂದನ್ನು ಸ್ಟಿಚ್ ಮಾಡಿ ಕೂಡ ತೋರಿಸ್ತೀನಿ, ಓಕೆನಾ? ಸೊ ನೀವು ಇಂಟ್ರೆಸ್ಟ್ ಇರೋರು ನೀವು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಶುರುವಾಗುವಂತಹ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಸೊ ಜಾಯಿನ್ ಆಗ್ಲಿಕ್ಕೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬೋದು. ಇಂಟರ್ಮೀಡಿಯೇಟ್ ಕ್ಲಾ ಕೋರ್ಸ್ನ ಕಂಪ್ಲೀಟ್ ಚಾರ್ಜ್ ಬಂದು ತ್ರೀ ತೌಸಂಡ್, ಮೂರು ಸಾವಿರ ರೂಪಾಯಿ ಇರುತ್ತೆ. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.